ನಾವು ಇದಕ್ಕೆ ಮೇನ್ ಅಂದ್ರೆ ರೋಗ ಇದ್ರ ಏನಂದ್ರೆ ಏನು ಬರ್ಲಾರ್ದಂಗೆ ಕಂಟ್ರೋಲ್ ಮಾಡ್ಬೇಕಾಯ್ತಂದ್ರೆ ಇದಕ್ಕೆ ರೇನ್ ಪೈಪ್ನಿಂದನೇ ತೊಳ್ಕೊಂಡು ಹೋಗ್ತದೆ.
ಓ ಹೋ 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 ಹೋ.
ಇದರಿಂದ ಎರಡು ಬೆನಿಫಿಟ್ ಆಗ್ತವೆ ಸರ್.
ಎಣ್ಣೆ ಹೊಡ್ಯೋದ್ ತಪ್ತದ್ರಿ.
ಎಣ್ಣೆ ಹೊಡೆ ತಪ್ತದೆ.
ಹ್ಮ್ ಹ್ಮ್.
ಹಾಂ, ಕೆಮಿಕಲ್ ಯಾವತ್ತೂ ಯೂಸ್ ಮಾಡಿಲ್ಲ ನೋಡ್ರಿ ನಾವೇನು. ಈ ಕೆಮಿಕಲೇ ಯೂಸ್ ಮಾಡಿಲ್ಲ.
ಯಾವ್ದು ಕೆಮಿಕಲ್ ಯೂಸ್ ಮಾಡಿಲ್ರಿ?
ಈಗ ತೊಗರಿ ಕಡ್ಲಿಗೆ ಏನು ಮಾಡ್ತೀವಿ ರೀ, ಕೆ ವಿ ಕೆನಿಂದ ಏನಂದ್ರೆ Trichoderma, Rhizobium, P S P ಅದೆಲ್ಲ ತಂದು ಹಚ್ಚೆ ಬಿತ್ತೀವಿ ಎಲ್ಲ ಬೆಳೆ ಕಂಪಲ್ಸರಿ.
ಹ್ಮ್ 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 ಹ್ಮ್
ಇದು ಏನು ಸೀಡ್, ಇದೇನು ಸಾಯಿಲಿಂಗ್ ಏನಿರ್ತದೆ ಸರ್, ಎಲ್ಲ ಬೀಜ ಹೇಳ್ತದೆ.
ಹ್ಮ್ ಹ್ಮ್.
ಸಪ್ರೇಟ್ ಮಾಡ್ತೀವಿ ಸರ್. ಮೂರು ಕ್ವಾಲಿಟಿ ಮಾಡ್ತೀವಿ.
ಓ ಹೋ ಹೋ. ಹ್ಮ್ ಹ್ಮ್.
ಒಂದು ಒಂದನೇ ನಂಬರ್, ಮತ್ತು ಎರಡನೇ ನಂಬರ್, ಮತ್ತು ಮೂರನೇ ನಂಬರ್, ಈ ಥರ ಮಾಡ್ತೀವಿ.
ಮೂರನೇ ನಂಬರ್
ಇದೇನಂದ್ರೆ ಚೆಲ್ಲಿದೆ ಸರ್, ಇದು ಹಚ್ಚಿದಲ್ಲ, ಹಾಂ ಚೆಲ್ಲಿದೆ, ಈ ಟೈಪ್ ಬರ್ತದೆ ಸರ್.
ಹ್ಮ್ ಹ್ಮ್. ಎಲ್ಲ ಚೆಲ್ಲಿದ್ದೆ ರೀ. ಈಗ
ಒಂದು ಲೇಬರ್ ಒಂದು ಮಡಿ ಹಚ್ಚಬೇಕಾದ್ರೆ ಮೂವತ್ತೈದರಿಂದ ನಲವತ್ತು ರೂಪಾಯಿ ತೊಗೋತಾರೆ. ಒಂದು ಮಡಿ ಮಾಡಬೇಕಾದ್ರೆ ಹನ್ನೆರಡು ರೂಪಾಯಿ ತೊಗೋತಾರೆ. ಟೋಟಲ್ ಐವತ್ತು ರೂಪಾಯಿ ಸರ್.
ಹ್ಮ್.
ಆಮೇಲೆ ಕಿತ್ತ ಟೈಮಿಗೆ ಮೂವತ್ತೈದು ರೂಪಾಯಿ ತೊಗೋತಾರೆ, ಎಂಬತ್ತೈದು ಆಯ್ತು. ಟೋಟಲ್ ಎಲ್ಲ ಹಿಡಿದ್ರೆ ನೂರು ರೂಪಾಯಿ ಖರ್ಚ ಬರ್ತದೆ ಸರ್. ನಮಗೆ ಹತ್ತು ರೂಪಾಯಿ ಕೆ ಜಿ ಬೀಳ್ತದೆ. ಇದರ ವಿಶೇಷತೆ ಏನೋ ಒಂದು ಏನಂದ್ರೆ ಸರ್, ಇದಕ್ಕೆ ನಾಲ್ಕು ಫೀಟಿಗೆ ಒಂದು ಸಾಲ ಸಾಲು ಬಿಟ್ಟಿದ್ದೀವಿ.
ಹ್ಮ್ ಹ್ಮ್.
ಇವು ನಾಲ್ಕು ಫೀಟಿಗೆ ಒಂದು ಹೋಲ್ ಹೊಡೆದಿವಿ ಸರ್.
ಓ ಹೋ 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 ಹೋ.
ನಾಲ್ಕು ಫೀಟಿಗೆ ಒಂದು ಹೋಲ್ ಹೊಡೆದಿದ್ದೀವಿ. ಒಂದು ಪೈಪಿಗೆ ಏನಂದ್ರೆ ಐದು ಹೋಲ್ ಹೊಡೆದಿವಿ.
ಐದು.
ಎರಡು ಪೈಪ್ ನಡು ಹತ್ತು ಹೋಲ್ ಹೊಡೆದಿವಿ.
ಹ್ಮ್ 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 ಹ್ಮ್.
ಒಂದು ಸಲಕ್ಕೆ ಏನಂದ್ರೆ ಹತ್ತು ಖಾಲಿ ಹೋಗ್ತಾವ ಸರ್ ಒಮ್ಮೆ.
ಹತ್ತು ಸಾಲಿಗೆ ಹೋಗ್ತಾವ್ರಿ. ಹ್ಮ್
ಇದರಿಂದ ಬೆನಿಫಿಟ್ ಏನಂದ್ರೆ ನಮ್ಗೆ ಬೇಸಿದ ನೀರು ಏನಂದ್ರೆ ತೇವಾಂಶ ಕಾಪಾಡ್ಕೊತದ. ಮತ್ತು ಇದು ಇದರಿಂದ ಡಿಕಾಂಪೋಸರ್ ಗೊಬ್ಬರ ಗೊಬ್ಬರ ಆಗ್ತದೆ ರೀ, ಡಿಕಾಂಪೋಸ್ಟ್ ಗೊಬ್ಬರ ಆಗ್ತದೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ಇದು ಬುಕಣಿ ಮಾಡಿ ಮ್ಯಾಲೆ ಏನಂದ್ರೆ ನೀರು ನೀರು ಬಿಟ್ಟೇವಂದ್ರೆ ಏನಾಗ್ತದ್ರಿ, ಇದಕ್ಕೆ ನೀರು ಹಾರ್ಕೊಂಬರಲ್ಲ ಭೂಮಿ ಜಲ್ದಿ ತೇವಾಂಶ ಹಿಡ್ಕೊಂಡು.
ಹ್ಮ್. ತೇವಾಂಶ ಹಿಡ್ಕೊಂಡು ಹಿಡ್ಕೊಂಡು. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಆ, ನಮ್ಮ ಭಾಗದಲ್ಲಿ ಬೆಳೆಯುವಂಥ ಸಾಂಪ್ರದಾಯಿಕ ಬೆಳೆ ಬೆಳೆಗಳನ್ನ, ಹಲವಾರು ಬೆಳೆಗಳನ್ನ ಬೆಳೀತಾರೆ. ಕಡಲೆ ಆಗಲಿ, ಈರುಳ್ಳಿ ಆಗಲಿ, ತೊಗರಿ ಆಗಲಿ, ಕಬ್ಬಾಗ್ಲಿ, ಈ ರೀತಿ ಬೆಳೆ ಬೆಳೀತಾ ಅದರಲ್ಲಿ ದುಡ್ಡನ್ನ ಯಾವ ರೀತಿ ಉಳಿತಾಯ ಮಾಡಬೇಕು, ಲೇಬರ್ ಖರ್ಚನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು, ಈ ರೀತಿ ಟೆಕ್ನಿಕ್ಗಳನ್ನ ಬಳಸ್ಕೊಂಡು ಯಾವುದೇ ಹೆಚ್ಚಿನ ಆಳುಗಳಿಲ್ಲದೆ ಸ್ವಂತ ದುಡ್ಡು ಉಳಿಸ್ಕೊಂಡು ತಾವೇ ಸ್ವತಃ ಕೆಲಸ ಮಾಡುವಂತ ಹಲವಾರು ಟೆಕ್ನಿಕ್ ಅನ್ನ ಬಳಸ್ಕೊಂಡಿದ್ದಾರೆ. ಅದು ಯಾವ ತರ ಮಾಡಿದ್ದಾರೆ, ಏನೇನ್ ಬೆಳೆದಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಕಾಶಿನಾಥ್ ಚೋಕಾ ಮುಖಂ ರಟ್ಕಲ್. ನೋಡ್ರಿ, ಕಾಳಗಿ, ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕದವ್ರು ನಾವು.
ಹ್ಮ್ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ಟೋಟಲ್ ಆಗಿ ಮೂವತ್ತಾರು ಎಕರೆ ಹೊಲ.
ಮೂವತ್ತಾರು ಎಕರೆ. ಏನೇನು ಬೆಳೆಗಳು ಬೆಳಿತೀರಿ ಸರ್?
ನಾವು ನೋಡ್ರಿ ತೊಗರಿ ಬೆಳಿತೀವಿ ರೀ, ಕಡ್ಲಿ ಬೆಳಿತಿದೀವಿ, ಕಬ್ಬು ಬೆಳಿತಿದೀವಿ ನೀರಾವರಿದಾಗ, ಉಳ್ಳಾಗಡ್ಡಿ ಬೆಳಿತಿದೀವಿ, ಜೋಳ ಬೆಳಿತಿದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೇನಂದ್ರೆ ತೊಗರಿ ಹೋದಲ್ಲಿ ಏನಂದ್ರೆ ಕುಸುಬಿನೂ ಹಾಕ್ತೀವಿ ಸ್ವಲ್ಪ. ಹಾಂ, ಎಲ್ಲ ಬೆಳೆ ಬೆಳಿತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದ್ರಾಗ ತೊಗರಿ ಬೆಳೆದಾಗ ಏನಂದ್ರೆ ಮಿಶ್ರ ತಳಿ ಬೆಳಿತೀವಿ ಸರ್, ಹೆಸರು ಹಾಕ್ತೀವಿ.
ಎಲ್ಲ ಬೆಳೆ. ಹಾಂ ಹಾಂ ಹಾಂ.
ಮಿಶ್ರ ತಳಿ, ಮಿಶ್ರ ತಳಿ ಬೆಳಿ.
ತೊಗರಿಯಾಗ ಮಿಶ್ರ ತಳಿ ಹೆಸರು ತಕ್ಕಂತ ಹೆಸರು ತಕ್ಕಂಡು ಆಮೇಲೆ ತೊಗರಿ ತೆಗಿತೀರಿ ಸರ್.
ಹಾಂ, ತೊಗರಿ ತೆಗಿತೀವಿ.
ಈ ಪ್ಲಾಟ್ನಾಗ ವಿಶೇಷವಾಗಿ ಏನ ಸರ್?
ಈ ಪ್ಲಾಟ್ನಾಗ ನೋಡಿ ಸರ್, ಇದು ಇದು ಏನು ತೊಗರಿ ಬಿತ್ತಿದೇವೆ ಸರ್, ಇದು ತೊಗರಿ ನೀರು ಹತ್ತಿ ಹೋಗಿತ್ತು ಇಲ್ಲಿ.
ಹಾಂ ರೀ. ಹಾಂ ಹಾಂ ಹಾಂ.
ಈ ತೊಗರಿ ಎಲ್ಲ ಕಿತ್ಕಿಸಿಂದ ಮತ್ತು ಕಡ್ಲಿ ಹಾಕಿದ್ವಿ ಸರ್.
ಹೋ ಹೋ ಓಹೋ, ಯಾವ ವೆರೈಟಿ ಆದ್ರಿ ಕಡ್ಲಿ?
ಹಾಂ, ಇದು ಜಿ ಜೆ ಲೆವೆನ್ ಅಂತ.
ಜಿ ಜೆ ಲೆವೆನ್ ಒಳ್ಳೆ ಫಸಲು ಬಂದ ಸರ್.
ಹಾಂ ಹಾಂ ಸರ್, ಓಕೆ, ಒಳ್ಳೆ ಫಸಲು ಬಂದ.
ಕಾಯಿನೂ ಬಿಡ್ಲಾಕತ್ತದ್ರಿ.
ಹಾಂ, ಕಾಯಿ ಬಿಡತ್ತೆ.
ಹ್ಮ್ ಹ್ಮ್.
ಇದ್ರಾಗ ಏನಂದ್ರೆ ಇದಕ್ಕೆ ನಾವು ಚಿಪ್ಲಿ ಮ್ಯಾಜಿಕ್ ಅಂತೇಳಿ ಈಗ ಫಿಫ್ಟಿ ಪರ್ಸೆಂಟ್ ಹೂವು ಬಂದ್ಮೇಲೆ ಅದು ಕೆ ವಿ ಕೆ ತಂದ್ಗಿಸಿಂದ ಸ್ಪ್ರೇ ಮಾಡಿದೇವೆ ಸರ್ ಒಂದ್ಸಲ.
ಚಿಕ್ಪಿ ಮ್ಯಾಜಿಕ್ ರೀ.
ಹಾಂ, ಚಿಪ್ಪೆ ಮ್ಯಾಜಿಕ್.
ಓಹೋ ಹೋ, ಇನ್ನೂ ತುಂಬ್ಕೊಂಡಿಲ್ಲ ಸರ್ ಕಾಳು.
ಹಾಂ, ಐನಾ ತುಂಬ್ಕೊಂಡಿದ್ದು ಸರ್, ನಾ ಎಲ್ಲಾರು ಒಂದೊಂದು ತುಂಬ್ಕೊಂಡೋದ್ರಿ.
ಚಿಕ್ಪಿ ಮ್ಯಾಜಿಕ್ ಸ್ಪ್ರೇ ಮಾಡಿದ್ಮೇಲೆ ಹೆಂಗ ಅನ್ಸ್ತದ್ರಿ?
ಹಾಂ, ಚಲೋ ಅದ ಸರ್, ಹೈಟ್ ಬರ್ತದ. ಮತ್ತೇನಂದ್ರೆ ಹೂವು ಏನಂದ್ರೆ ಮೇನ್ ಅದರ ವಿಶೇಷತೆ ಏನಂದ್ರೆ ಹೂವು ಡ್ರಾಪ್ ಆಗಲ್ಲ.
ಹೂವು ಡ್ರಾಪ್ ಆಗಲ್ರಿ.
ಆ ತೊಗರಿದಾಗ ಏನಂದ್ರೆ ಪಲ್ಸ್ ಮ್ಯಾಜಿಕ್ ಯೂಸ್ ಮಾಡ್ತೀವಿ, ಕಡ್ಲಿದಾಗ ಏನಂದ್ರೆ ಚಿಪ್ಪೆ ಮ್ಯಾಜಿಕ್ ಯೂಸ್.
ಹ್ಮ್ ಹ್ಮ್ ಹ್ಮ್. ಚಿಕ್ಪಿ ಮ್ಯಾಜಿಕ್. ಇದರಲ್ಲಿ ನೆಟೆ ರೋಗ ಸಮಸ್ಯೆ ಏನು ಬಂದಿಲ್ರಿ?
ನೆಟೆ ರೋಗ ಸಮಸ್ಯೆ ಏನು ಬಂದಿಲ್ಲ ನೋಡಿ ಸರ್, ಎಲ್ಲೆಲ್ಲ ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಒಂದೊಂದು ಬಂದ ಅಂದ್ರೆ ಜಾಸ್ತಿ ಏನಿಲ್ಲ ಸರ್ ಒಟ್ಟು.
ಹ್ಮ್ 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 ಹ್ಮ್.
ಹಾಂ,
ಸರ್, ಇದರಲ್ಲಿ ಲೇಬರ್ ಉಳ್ಸಕ್ ಏನ್ ಟೆಕ್ನಿಕ್ ಬಳಸಿರಿ ಸರ್?
ಇದರಲ್ಲಿ ಲೇಬರ್ ಉಳಿಸ್ಲಕ್ಕಂದ್ರೆ ರೀ, ಈಗ ನಾವು ನೀರು ಬಿಡ್ಬೇಕಾಯ್ತಂದ್ರೆ ಲೇಬರ್ ಹಚ್ಬೇಕಲ್ರಿ. ನಾವು ಅಲ್ಲಿ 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 ಒಂದೊಂದು ಏನು ಮಾಡ್ತೀವಿ, ರೇನ್ ಪೈಪ್ ಹಾಕಿಬಿಡ್ತೀವಿ.
ಹ್ಮ್.
ರೇನ್ ಪೈಪ್ ಹಾಕಿಸಿಂದ ಇದು ಹುಳಿ ಆಗೋದಕ್ಕಿಂತ ಮೊದಲೇ ಹಾರಿಸ್ಬಿಡ್ತೀವಿ.
ಓ ಹೋ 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 ಹೋ.
ಹಾಂ, ಹುಳಿ ಬಂದ್ಮೇಲೆ ಬಿಟ್ರೆ ಏನಾಗ್ತದೆ ರೀ, ಹುಳಿ ತೊಳ್ಕೊಂಡು ಹೋಯ್ತಂದ್ರೆ ಕಡ್ಡಿ ಕರೆಕ್ಟ್ ಆಗಲ್ಲ, ಬರಲ್ಲ.
ಕರೆಕ್ಟ್ ಬರಲ್ರಿ. ಹ್ಮ್ ಹ್ಮ್.
ಹಾಂ, ನೀರು ಕೊಡ್ತೀವಿ.
ಹುಳಿ ಬರಕ್ ಮುಂಚೆನೆ ನೀರ್ ಕೊಡ್ಬೇಕು.
ಹಾಂ,
ಹ್ಮ್ ಹ್ಮ್. ಈಗ ಅರ್ನೀರ್ ಅಂದ್ರೆ ಯಾವಾಗಾದ್ರೂ ಕೊಡ್ಬೋದು ರೀ.
ಯಾವಾಗಾದ್ರೂ ಕೊಡ್ಬೋದು,
ಈಗ ರೇನ್ ಪೈಪ್ ಹಚ್ಬೇಕಂದ್ರೆ ಹುಳಿ ಬರಕ್ ಮುಂಚೆನೆ ಕೊಡ್ಬೇಕು.
ಹುಳಿ ಬರೋಕ್ಕೆ ಮುಂಚೆನೆ ಕೊಟ್ಬಿಡೋದು.
ಹ್ಮ್ ಹ್ಮ್ ಹ್ಮ್.
ಹಾಂ,
ಈ ತರ ರೇನ್ ಪೈಪ್ ಹಚ್ಚೋದ್ರಿಂದ ನಿಮ್ಗೆ ಇದರಲ್ಲಿ ಲೇಬರ್ ಕಡಿಮೆ ಆಗ್ತದೆ ರೀ.
ಲೇಬರ್ ಕಾಸ್ಟ್ ಉಳಿತದೆ. ಮತ್ತೇನಂದ್ರೆ ಉಳ ಈಗ ನಾವು ಉಳ್ಳಾಗಡ್ಡಿಗೆ ಏನಂದ್ರೆ ಅದಕ್ಕೂ ರೇನ್ ಪೈಪ್ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ಉಳ್ಳಾಗಡ್ಡಿಗೆ ನಾವು ಏನಂದ್ರೆ ಮುಂಜಾನೆ ಟೈಮಿಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಚಾಲು ಮಾಡಿದೇವೆ ಇವತ್ತು.
ಹ್ಮ್
ಅದಕ್ಕೆ ಏನಾರ ಮಂಜು ಬಿದ್ದೇನಂದ್ರೆ ರೋಗ ಬೀಳ್ತಂದ್ರೆ ಅದಕ್ಕೆ ತೊಳ್ಕೊಂಡು ಹೋಗ್ತಾರೆ ಒಂದು ಹತ್ತು
ಹ್ಮ್ ಹ್ಮ್. ಅದ್ರಾಗ ಏನೇನ್ ಟೆಕ್ನಿಕ್ ಯೂಸ್ ಮಾಡ್ರಿ ತೋರ್ಸ್ಬರ್ರಿ.
ಸರ್. ಇದ್ರಾಗ ಉಳ್ಳಾಗಡ್ಡಿಯಲ್ಲಿ ಸರ ನಾವು ಬೀಜ ಯಾವುದೇ ಮೊದಲು ಬಿತ್ತನೆ ಮಾಡ್ಬೇಕು ಅಂತ ಚೆಲ್ಬೇಕಾಯ್ತಂದ್ರೆ ಬೀಜೋಪಚಾರ ಮಾಡ್ತೀವಿ.
ಹ್ಮ್. ಹಾಂ, ಬೀಜೋಪಚಾರ ಮಾಡ್ತೀರಿ. ಹ್ಮ್ ಹ್ಮ್ ಹ್ಮ್.
ಈಗ ತೊಗರಿ ಕಡ್ಲಿಗೆ ಏನು ಮಾಡ್ತೀವಿ ರೀ, ಕೆ ವಿ ಕೆನಿಂದ ಏನಂದ್ರೆ Trichoderma, Rhizobium, P S P ಅದೆಲ್ಲ ತಂದು ಹಚ್ಚೆ ಬಿತ್ತೀವಿ ಎಲ್ಲ ಬೆಳೆ ಕಂಪಲ್ಸರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಏನು ಸೀಡ್, ಇದೇನು ಸ್ವೈಲಿಂಗ್ ಏನಿರ್ತದೆ ಸರ್, ಎಲ್ಲ ಬೀಜ ಹೇಳ್ತದೆ, ಯಾವತ್ತೂ ಬೀಜ ಫೇಲ್ ಆಗಲ್ಲ.
ಹ್ಮ್ ಹ್ಮ್.
ಮತ್ತು ಇನ್ನೂ ಒಂದು ಏನಂದ್ರೆ ನಾವು ಲೇಬರ್ ಕಾಸ್ಟ್ ಉಳಿತಾಯ ಮಾಡ್ಬೇಕಂದ್ರೆ ಈ ಥರ ರೇನ್ ಪೈಪ್ಗಳು ಅಂದ್ರೆ ರೇನ್ ಪೈಪ್ ಯೂಸ್ ಮಾಡಿದೀವಿ.
ಹ್ಮ್ ಹ್ಮ್. ಇದ್ರಲ್ಲಿ ಮುಖ್ಯವಾಗಿ ಆ, ದುಡ್ಡು ಉಳ್ಸೋ ಕೆಲಸ ಏನೇನ್ ಆಗ್ಯಾವ ಹೇಳ್ರಿ ಸರ್.
ಹಾಂ, ದುಡ್ಡು ಉಳಿಸೋ ಕೆಲಸ ಅಂದ್ರೆ ರೀ, ಉಳ್ಳಾಗಡ್ಡಿ ಅಗಿ ತಯಾರು ಮಾಡಿ ಮಡಿ ಮಾಡಿ ಹಚ್ಚೋದು ಖರ್ಚ ಉಳಿತದೆ ಸರ್.
ಹ್ಮ್.
ಇನ್ನೂ ಒಂದು ಏನಂದ್ರೆ ಉಳ್ಳಾಗಡ್ಡಿ ಬರ್ಬೇಕಂದ್ರೆ ಮೂರರಿಂದ ಮೂರುವರೆ ತಿಂಗಳು ಬೇಕು ಸರ್. ಮೂರುವರೆ ತಿಂಗಳು ಅಂದ್ರೆ ಒಂದು ಆಳಿನ ಖರ್ಚ ಅಂದ್ರೆ ಒಂದು ಕನಿಷ್ಠ ಅಂದ್ರೂ ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ಹಿಡಿದ್ರೆ ಮೂವತ್ತೈದು ಸಾವಿರ ರೂಪಾಯಿ ಉಳಿತದೆ. ಮೂರು ತಿಂಗಳು ಕಂಟಿನ್ಯೂ ಬಿಡ್ಬೇಕು ನೀರು ಮಡಿ ಆದ್ರೆ.
ಅಂದ್ರೆ ಯಾವ ತರ ಚೆಲ್ಲಿರೇನ್ ಸರ್ ಇದು ಬೀಜ?
ಹಾಂ, ಈಗ ಡೈರೆಕ್ಟ್ ಚೆಲ್ಲಿವಿ ಸರ್, ಮಡಿ ಗಿಡಿ ಏನು ಮಾಡಿಲ್ಲ.
ಮಡಿ ಗಿಡಿ ಏನ್ ಮಾಡಿಲ್ರಿ? ಹ್ಮ್ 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 ಹ್ಮ್.
ಒಂದು ಕಿಲೋ ಬೀಜದಲ್ಲಿ ಎರಡು ಕಿಲೋ ಯೂರಿಯಾ ಕಲಸಿದ್ವಿ.
ಹ್ಮ್.
ಕಲಸೇನಂದ್ರೆ ಒಂದಕ್ಕೊಂದು ಬೀಜ ಹತ್ತಲಾರ್ದಂಗೆ ಚೆಲ್ಲಿ ಬಿಡ್ತೀವಿ.
ಚೆಲ್ಲಿರಿ.
ಇದಕ್ಕೆ ಉಳಿತಾಯ ಏನಂದ್ರೆ ಸರ್, ಡೈರೆಕ್ಟ್ ಇಟ್ಟು ಗಳೆ ಹೊಡೆದು ಏನಂದ್ರೆ ರೋಟ್ರ್ ಹೊಡಿತಿದ್ದೇವೆ ಹಂಟಿ ಇದ್ರೆ ರೋಟ್ರ್ ಹೊಡೆದು ಹದ ಮಾಡಿ ಡೈರೆಕ್ಟ್ ಮನುಷ್ಯರಿಂದ ಚೆಲ್ಲಿ ಬಿಡ್ತೀವಿ ಸರ್.
ಹ್ಮ್. ಈಗ ಚೆಲ್ಲಿದಾಗ ಒಂದೊಂದ್ ಕಡೆ ದಟ್ಟ ಆತವಲ್ಲ ಸರ್, ಅಂತ ಟೈಮ್ನಾಗ ಏನ್ ಮಾಡ್
ಹಾಂ, ಆ ಆ ಥರ ದಟ್ಟಾಗಿ ಏನು ಮಾಡ್ತೀವಿ ರೀ, ಈ ದಟ್ಟಾಗಿ ಕಿತ್ಕೊಂಡು ಗಿಸಿಂದ ಮತ್ತೆ ಎಲ್ಲಿ ಪ್ಲೇಸ್ ಇದು ಬಿಡ್ತಿರ್ತದೆ ನೋಡ್ರಿ, ಆ ನಡ ಹಚ್ಕೊಂಡ್ಬಿಡ್ತೀವಿ.
ಕುಲ್ಲ ಇರ್ತದ. ಹ್ಮ್. ಓಹೋ ಹೋ ಹೋ.
ಹಾಂ,
ಅಂದ್ರೆ ಈ ಮಡಿ ಮಾಡಿ ಮಾಡೋಕ್ಕಿಂತಲೂ ಈ ತರ ಮಾಡೋದ್ರಿಂದ ಖರ್ಚು ಕಡಿಮೆ ಆಗ್ತದ್ರಿ.
ಕಡಿಮೆ ಆಗ್ತದೆ ಭಾಳ.
ಇಳುವರಿ ಆಗ್ರಿ
ಇಳುವರಿನೂ ಚೆನ್ನಾಗೇ ಬರ್ತದೆ ಸರ್, ಚೆನ್ನಾಗೇ ಬರ್ತದೆ.
ಸ ಸರಿಯಾಗಿ ಬರುತ್ತೆ.
ಒಂದು ಎಕರೆದಲ್ಲಿ ಎರಡು ನೂರು ಪ್ಯಾಕೆಟ್ ತನಕ ಬರ್ತದೆ. ಹಾಂ,
ಹ್ಮ್ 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 ಹ್ಮ್.
ಇದು ಒಂದು ಟೆಕ್ನಿಕ್ ಕಂಡ್ಕೊಂಡ್ರಿ ನೀವು.
ಟೆಕ್ನಿಕಲಿ ಯೂಸ್ ಮಾಡಿ. ಹಾಂ,
ಹ್ಮ್ ಹ್ಮ್ ಹ್ಮ್. ನೀರಿನ ವ್ಯವಸ್ಥೆ ಎಲ್ಲ ಇದಕ್ಕೂ ರೇನ್ ಪೈಪೇ ಮಾಡಿರಿ.
ರೇನ್ ಪೈಪೇ ಮಾಡಿದ್ವಿ.
ಹ್ಮ್ ಹ್ಮ್.
ಈಗೇನು ರೇನ್ ಪೈಪ್ ಹೆಚ್ಚಾನ ಹೆಚ್ಚು ನಾವು ಯೂಸ್ ಮಾಡೋದಂದ್ರೆ ಮುಂಜಾನೆ ಟೈಮಿಗೆ ಒಂದು, ಈಗ ಮುಂಜಾನೆ ಆರು ಗಂಟೆ ಕರೆಂಟ್ ಇತ್ತಂದ್ರೆ ಚಾಲು ಮಾಡ್ತೀವಿ, ಒಂದು ಇಪ್ಪತ್ತು ನಿಮಿಷ ಚಾಲು ಮಾಡ್ತೀವಿ ರೀ ಅಷ್ಟೇ.
ಹ್ಮ್.
ಜಾಸ್ತಿ ಬಿಡ್ಬೇಕಾಯ್ತಂದ್ರೆ ಬಿಡ್ನೀರು ಬಿಡ್ತೀವಿ ರೀ ಒಳಗೆ.
ಹ್ಮ್ ರೀ. ಹ್ಮ್.
ಇವೇ ಪೈಪ್ಗಳು ಮುಂದಿನ ಪೈಪ್ಗಳು ಉಚ್ಚಿ ಹಾಗೆ ತೆಳ್ಳಗೆ ಬಿಡ್ತೀವಿ ನಾವು.
ತೆಳ್ಳಗ್ ಬಿಡ್ತೀರಿ. ಹ್ಮ್.
ಇದಕ್ಕೆ ಮೇನ್ ಅಂದ್ರೆ ರೋಗ ಇದ್ರ ಏನಂದ್ರೆ ಏನು ಬರ್ಲಾರ್ದಂಗೆ ಕಂಟ್ರೋಲ್ ಮಾಡ್ಬೇಕಾಯ್ತಂದ್ರೆ ಇದಕ್ಕೆ ರೇನ್ ಪೈಪ್ನಿಂದನೇ ತೊಳ್ಕೊಂಡು ಹೋಗ್ತದೆ.
ಓ ಹೋ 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 ಹೋ.
ಇದರಿಂದ ಎರಡು ಬೆನಿಫಿಟ್ ಆಗ್ತಾವೆ ಸರ್.
ಎಣ್ಣೆ ಹೊಡ್ಯೋದ್ ತಪ್ತದ್ರಿ.
ಎಣ್ಣೆ ಹೊಡೆ ತಪ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಕೆಮಿಕಲ್ ಯಾವತ್ತೂ ಯೂಸ್ ಮಾಡಿಲ್ಲ ನೋಡ್ರಿ ನಾವೇನು, ಈ ಕೆಮಿಕಲೇ ಯೂಸ್ ಮಾಡಿಲ್ಲ ಒಟ್ಟ.
ಯೋ- ಯಾವ್ದು ಕೆಮಿಕಲ್ ಯೂಸ್ ಮಾಡಿಲ್ರಿ? ಹ್ಮ್ ಹ್ಮ್ ಹ್ಮ್.
ಹಾಂ, ಇದೇ ಥರ ಈಗ ಹಾಕಿ ಹಿಡಿದು ಇದೇ ಥರನೇ ಯೂಸ್ ಮಾಡ್ತೀವಿ. ಹಾರಿಸ್ತೀವಿ ಮುಂಜಾನೆ ಆರಕ್ಕೆ ಬಂದ್ರೆ ಮಂಜು ಬಿದ್ದು ಒಂದು ಹತ್ತು ಒಂದು ಇಪ್ಪತ್ತು ನಿಮಿಷ ಹಾರಿಸಿ ಮತ್ತೆ ಬಂದ್ ಮಾಡಿಬಿಡ್ತೀವಿ.
ಓ ಹೋ ಹೋ.
ಹ್ಞೂ
ಮಂಜಿಂದಷ್ಟು ಹಸಿ ಇರ್ತದ, ಇದೊಂದಿಷ್ಟು ಬಿದ್ದು ಎಲ್ಲ ತೊಳ್ಕೊಂಡು ಹೋಗ್ಬಿಡ್ತದ.
ಹಾಂ, ಅದೆಲ್ಲ ಪೂರಾ ತೊಳ್ಕೊಂಡು ಹೋಗ್ಬಿಡ್ತೀವಿ, ಡ್ರಾಪ್ ಆಗುತ್ತೆ.
ಹ್ಮ್ ಹ್ಮ್.
ಹಾಂ ಹಾಂ,
ಒಳ್ಳೆ ಟೆಕ್ನಿಕ್ ಮಾಡ್ರಿ ಸರ್. ಇದನ್ನೆಲ್ಲ ಮಾರಾಟ ಯಾವ ತರ ಮಾಡ್ತೀರಿ ಉಳ್ಳಾಗಡ್ಡಿ?
ಈ ಮಾರಾಟ ನೋಡಿ ಸರ, ನಮ್ಗೆ ಹೈದ್ರಾಬಾದ್ ಸಮೀಪ ಆಗ್ತದೆ.
ಹ್ಮ್.
ಅಲ್ಲಿ ರೇಟ್ ಹೆಚ್ಚಿಗಿತ್ತಂದ್ರೆ ಅಲ್ಲಿಗೆ ಹೋಗ್ತೀವಿ, ಸ್ವಲ್ಪ ಕಮಿಷನ್ ಇರ್ತದೆ ರೈತರ ಮೇಲೆ ಅಂದ್ರೆ ಆರು ಪರ್ಸೆಂಟ್ ಇರ್ತದೆ.
ಹ್ಮ್.
ನಾವು ಇಲ್ಲಿಂದ ಒಂದು ರೋಡ್ ಎರಡು ನೂರು ಬ್ಯಾಗ್ ಇತ್ತು ಬೆಂಗಳೂರು ಹೋಗ್ತೀವಿ, ಅಲ್ಲಿ ರೈತರ ಮೇಲೆ ಕಮಿಷನ್ ಇಲ್ಲ, ವಿತೌಟ್ ಕಮಿಷನ್ ಅಲ್ಲಿ ಮಾರಾಟ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಮಾರಾಟ ಮಾಡಿ. ಓಹೋ.
ಏನು ಮಾರ್ಕೆಟ್ ರೇಟ್ ಇರ್ತದೆ ಆ ರೇಟ್ ಪ್ರಕಾರ ಮಾಡಿ ವೇಬ್ರಿಡ್ಜ್ ಕಾಟ ಇರ್ತದೆ ಸರ್. ಬೆಂಗಳೂರು ಮಾರ್ಕೆಟ್ ಒಳ್ಳೆ ಮಾರ್ಕೆಟ್.
ಹ್ಮ್.
ಹಾಂ
ಸರ್, ಪ್ರತಿ ವರ್ಷನೂ ಈ ತರ ಉಳ್ಳಾಗಡ್ಡಿ ಬೀಜ ಚೆಲ್ಲೇ ಮಾಡ್ತೀರಿ?
ಹಾಂ ಹಾಂ ಪ್ರತಿ ವರ್ಷನೂ ಇದೇ ಥರ ಮಾಡಿ ಈಗ ಈಗ ಎರಡು ಮೂರು ವರ್ಷ ಹಿಡಿದು ಮಾಡ್ಲತ್ತೀವಿ ಸರ್.
ಹ್ಮ್ ಹ್ಮ್.
ಮೊದಲಂದ್ರೆ ಲೇಬರ್ ಕಾಸ್ಟ್ ಕಡಿಮೆ ಇತ್ತು.
ಹ್ಮ್.
ಈಗ ಒಂದು ಲೇಬರ್ ಒಂದು ಮಡಿ ಹಚ್ಚಬೇಕಾದ್ರೆ ಮೂವತ್ತೈದರಿಂದ ನಲವತ್ತು ರೂಪಾಯಿ ತೊಗೋತಾರೆ. ಒಂದು ಮಡಿ ಮಾಡಬೇಕಾದ್ರೆ ಹನ್ನೆರಡು ರೂಪಾಯಿ ತೊಗೋತಾರೆ. ಟೋಟಲ್ ಐವತ್ತು ರೂಪಾಯಿ ಸರ್.
ಹ್ಮ್.
ಆಮೇಲೆ ಕಿತ್ತ ಟೈಮಿಗೆ ಮೂವತ್ತೈದು ರೂಪಾಯಿ ತೊಗೋತಾರೆ, ಎಂಬತ್ತೈದು ಆಯ್ತು. ಟೋಟಲ್ ಎಲ್ಲ ಹಿಡಿದ್ರೆ ನೂರು ರೂಪಾಯಿ ಖರ್ಚ ಬರ್ತದೆ ಸರ್. ನಮಗೆ ಹತ್ತು ರೂಪಾಯಿ ಕೆ ಜಿ ಬೀಳ್ತದೆ. ಹತ್ತು ಕೆ ಜಿ ಉಳ್ಳಾಗಡ್ಡಿ ನಾವು ಬೆಳಿಬೇಕಾದ್ರೆ ನಮಗೆ ನಮಗೆ ಹತ್ತು ರೂಪಾಯಿ ಕೆ ಜಿ ಬೀಳ್ತಾವೆ. ನಾವು ಇಪ್ಪತ್ತು ರೂಪಾಯಿ ಮಾರಿದ್ರೆ ನಮ್ಗೆ ಉಳಿತದೆ ಸರ್.
ಹ್ಮ್.
ಮ ಹತ್ತು ಹತ್ತು ರೂಪಾಯಿ ಮಾರಿದ್ರೆ ಅದಕ್ಕೆ ಅದಕ್ಕೆ ಬರೋಬರ. ಆ ಥರ ಆಗಿ ಈ ಥರ ಒಂದು ಹೊಸದೊಂದು ಮಾಡಿದೆ ಸರ್.
ಕಾನ್ಸೆಪ್ಟ್ ಮಾಡಿರಿ. ಒಳ್ಳೆ ಕಾನ್ಸೆಪ್ಟ್ ಸರ್, ನಿಮ್ ಕಡೆಯಿಂದ ಬೇರೆಯವ್ರಿಗೂ ಅನುಕೂಲ ಆಗ್ತದ್ರಿ.
ಹಾಂ ಸರ್.
ಇದ್ರಾಗ ಸದಿ ಎಲ್ಲ ಯಾವ ತರ ಮೇಂಟೈನ್ ಮಾಡ್ತೀರಿ?
ಈ ಲೇಬರ್ಗಳದ್ದು ಏನಂದ್ರೆ ಸದಿ ಕಳೆ ತೆಗೆದು ಗಿಸಿಂದ ಏನು ಮಾಡ್ತೀವಿ ರೀ, ಸ್ವಲ್ಪ ಏನಂದ್ರೆ ಏನಾರ ಅರ್ಶಿಣ ಬಣ್ಣ ಏನಾರ ಆಯ್ತಂದ್ರೆ ಸ್ವಲ್ಪ ಯೂರಿಯಾ ಕೊಡ್ತೀವಿ.
ಹ್ಮ್.
ಹಾಂ, ಕಳೆ ತೆಗಿತೀವಿ, ಲೇಬರಿಂದ ಕಳೆ ತೆಗಿತೀವಿ.
ಅದನ್ ಹ್ಮ್ ಅದನ್ ಬಿಟ್ರೆ ಮತ್ತೇನ್ ಕೆಮಿಕಲ್ ಹಾಕಲ್ರಿ?
ಇಲ್ಲ ಇಲ್ಲ ಸರ್, ಆ ಕಡೆ ಆ ಕಡೆ ಈಗ ಒಂದೂರ ಇಪ್ಪತ್ತು ಬ್ಯಾಗಿಗೆ ಇದೇ ಥರ ಮಾಡಿ ತೆಗ್ದೀವಿ ಸರ್. ಈಗ ಮಾರ್ಕೆಟಿಂಗ್ ಮಾಡಿದ್ವಿ, ಅದು ಉಳ್ಳಾಗಡ್ಡಿ ತೆಗೆದು ಮತ್ತು ಗೋಧಿ ಹಾಕ್ಬಿಟ್ಟು, ಹಾಂ, ಒಂದು ಎಕರೆ ಗೋಧಿ ಹಾಕ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಹೋ ಹೋ. ಓಕೆ ಸರ್, ಒಂದು ಎಕರೆ ಈರುಳ್ಳಿ ಉಳ್ಳಾಗಡ್ಡಿ ಮ- ಸಸಿ ತಯಾರು ಮಡಿ ಮಾಡಿ ಸಸಿ ಮಾಡಿ ಹಚ್ಚಾಕ ಎಷ್ಟು ಖರ್ಚು ಬರ್ತದ? ಈ ರೀತಿ ಮಾಡೋದ್ರಿಂದ ಎಷ್ಟು ಉಳಿತಾಯ ಆಗ್ತದ ಹೇಳ್ರಿ ಸರ್.
ಅದು ಒಂದು ಎಕರೆಗೆ ನೋಡ್ರಿ ಮಡಿ ಮಾ ಇದು ಅಗಿ ತಯಾರು ಮಾಡಿ ಮಡಿ ಮಾಡಿ ಹಚ್ಚೋದು ಖರ್ಚ ಮತ್ತು ನೀರು ಬಿಡೋದೆಲ್ಲ ಎಕ್ಸ್ಪೆಂಡಿಚರ್ ಹಿಡಿದ್ರೆ ನೋಡ್ರಿ ಒಂದು ಎಕರೆನಿಂದ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಈ ಥರ ಮಾಡೋದ್ರಿಂದ ಒಂದು ಎಕರೆಗೆ ಮೂರು ಕೆ ಜಿ ಬೀಜ ಹೋಗ್ತದೆ ಸರ್.
ಹ್ಮ್.
ಆರು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಬೀಜದ ಹೋಗ್ತದೆ ರೀ. ರೇನ್ ಪೈಪ್ ಆರು ಸಾವಿರ ರೂಪಾಯಿ ಬರ್ತದೆ ಸರ್ ಒಂದು ಎಕರೆ ಮಾಡ್ಬೇಕು ಒಂಬತ್ತು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿ.
ಹ್ಮ್.
ಮತ್ತೇನಂದ್ರೆ ಅದು ಇದು ಏನಾರ ಸುಮ್ಮ ಕಳೆ ತೆಗೆಯೋದು ಅದು ಎಲ್ಲ ಹಿಡ್ದು ಅಂದ್ರೆ ಒಟ್ಟು ಒಂದು ಒಂದು ಹದಿನೈದು ಸಾವಿರ ರೂಪಾಯಿದಾಗ ಎಲ್ಲ ಮುಗಿತದೆ ಸರ್.
ಸದಿ ಪದಿ ಹ್ಮ್.
ಅದು
ಅರ್ಧ ಮುಕ್ಕಾಲ್ ಭಾಗ ಉಳಿತಾಯ ಆಗ್ತದ.
ಉಳಿತಾಯ ಆಗ್ತದೆ ಸರ್. ಹಾಂ,
ಹ್ಮ್ ಹ್ಮ್ ಹ್ಮ್.
ನನ್ನ ಪ್ರಶ್ನೆ ಏನಂದ್ರೆ ಇದಕ್ಕೇನಾದ್ರೂ ಇಳುವರಿ ಕಡಿಮೆ ಬರ್ತಾ ಆ ರೀತಿ ಮಡಿ ಮಾಡಿ ಹಚ್ಚೋದಕ್ಕಿಂತ?
ಇಲ್ಲ ಇಲ್ಲ, ಹಂಗೆ ಹಂಗೆ ಕಡಿಮೆ ಬರಲ್ಲ ಸರ್. ಅಂದ್ರೆ ಸೈಜ್ ಏನಂತಂದ್ರೆ ಸರ್, ಅದು ಹಚ್ಚಿದ ಸೈಜ್ ಒಂದು ಸೈಜ್ ಇರ್ತದೆ.
ಹ್ಮ್.
ಇದರಲ್ಲಿ ಏನಂದ್ರೆ ಸ್ವಲ್ಪ ಎಲ್ಲ ಮಿಕ್ಸ್ ಬರ್ತದೆ.
ಸಣ್ಣ ದಮ್ಮ ಎಲ್ಲ ಬರ್ತಾವ್ರಿ. ಓಹೋ ಹೋ ಹೋ.
ಹಾಂ, ಇಷ್ಟೇ, ಮತ್ತೇನು ಡಿಫ್ರೆನ್ಸ್ ಇಲ್ಲ.
ಹ್ಮ್ ಹ್ಮ್.
ಇದರಲ್ಲಿ ಮೂರು ವೆರೈಟಿ ಬರ್ತದೆ, ಅದ್ರ ಎರಡು ವೆರೈಟಿ ಬರ್ತದೆ ಹಚ್ಚಿದ.
ಎರಡು ವೆರೈಟಿ ಬರ್ತದೆ. ಯಾಕಂದ್ರೆ ಇದು ಮಡಿ ಕರೆಕ್ಟಾಗಿ ಪ್ರಾಪರ್ ಆಗಿ ಹಚ್ಚಿರಲ್ಲ, ಹೆಚ್ಚು ಕಮ್ಮಿ ಬೀಜ ಬಿದ್ದಿರ್ತಾವ.
ಹಾಂ ಹಾಂ ಹೆಚ್ಚು ಕಮ್ಮಿ ಬೀಜ ಬೀಜ ಇರ್ತವೆ. ಒಂದೊಂದು ಸಲ ಸಣ್ಣ ಸಣ್ಣ ಬಿದ್ದಿದ್ದು ಏನಾಗ್ತದೆ ರೀ, ಗಡ್ಡಿ ಸಣ್ಣ ಆಗ್ತದೆ.
ಹ್ಮ್.
ಒಂದು ಜರ ಈ ಟೈಪ ಈಗ ಒಂದು ಒಂದರಿಂದ ಒಂದು ಹಿಂಗೆ ದೂರದಲ್ಲಿ ಇದೇನಂತಾರೆ ಮಿನಿಮಮ್ ಗಡ್ಡಿ ದಪ್ಪ ಆಗ್ತದೆ.
ಗಡ್ಡಿ ದಮ್ಮ ಆಗ್ತದ. ಹ್ಮ್ ಹ್ಮ್.
ಈ ಥರ ಮತ್ತೇನು ಇದ್ರಾಗ ಏನು ದೊಡ್ಡ ಇದಿಲ್ಲ ರೀ,
ಒಟ್ನಲ್ಲಿ ದುಡ್ಡು ಉಳಿತಾಯ ಆಗ್ತದ ರೀ.
ಉಳಿತಾಯ ಆಗ್ತದೆ ಸರ್.
ಹ್ಮ್ ಹ್ಮ್.
ಹಾಂ,
ಓಕೆ ಸರ್. ಇದು ಎಷ್ಟು ಎಕರೆ ಪ್ಲಾಟ್ ಅದ್ರಿ?
ಇದು ಒಂದೂವರೆ ಎಕರೆ ಸರ್ ತೊಗರಿ ಪ್ಲಾಟ್.
ಒಂದೂವರೆ ಎಕರೆದಾಗ ಯಾವ ವೆರೈಟಿ ಹಾಕಿದ್ರಿ ತೊಗರಿ?
ಹಾಂ, ಇದು G R G one fifty two.
One fifty two.
ಹಾಂ
ಈ ಈ ವರ್ಷ ಸ್ವಲ್ಪ ಸರಿಯಾಗಿ ಬಂದಿಲ್ಲ ಅಂತ ನಿಮ್ಗೆ ಹೆಂಗ್ ಬಂದದ ಸರ್?
ಸರ್, ನಮಗೇನು ಹಂಗೆ ಅನ್ಸಿಲ್ಲ ಅಂದ್ರೆ ನಾವು ಟೈಮ್ ಟೈಮಿಗೆ ಕರೆಕ್ಟ್ ಮೇಂಟೈನ್ ಮಾಡೀವಿ ಸರ್.
ಹ್ಮ್.
ಇದಕ್ಕೆ ಹೂವು ಫಿಫ್ಟಿ ಪರ್ಸೆಂಟ್ ಬಿಡೋಕಿನ ಮೊದಲು ಏನು ಮಾಡಿದ್ವಿ, ಪಲ್ಸ್ ಮ್ಯಾಜಿಕ್ ಯೂಸ್ ಮಾಡಿದ್ವಿ.
ಹ್ಮ್.
ಆಮೇಲೆ ಏನು ಮಾಡಿದ್ವಿ, ಇನ್ನೊಂದು ಏನಂದ್ರೆ ಬಿತ್ತ ಬಿತ್ತೋ ಟೈಮಿಗೆ ಬೀಜೋಪಚಾರ ಮಾಡ್ತೀವಿ ರೀ. ನೆಟರೋಗ ಸ್ವಲ್ಪ ಕಮ್ಮಿ ಬರ್ತದೆ.
ಹ್ಮ್.
ನಾವು ಬಿತ್ತದ ಮೇಲೆ ಏನು ಮಾಡ್ತೀವಿ, ಐವತ್ತರಿಂದ ಐವತ್ತೈದು ದಿನಕ್ಕೇನು ಕುಡಿ ಚೂಡ್ತೀವಿ ಒಂದ್ಸಲ, ಫಂಗಲ್ ಹೊಡಿತದೆ.
ಓಹೋ ಹೋ. ಫಂಗಲ್ ಹೊಡಿತದ ಗಿಡ.
ನಾ ಅದ್ರ ಮೇಲೆ ಏನಾಗ್ತದೆ, ಫಂಗಲ್ ಹೊಡೆದಂದ್ರೆ ಕಾಯಿಗಳು ಜಾಸ್ತಿ ಹಿಡಿತಾವ್ರಿ. ಅದು ಮಂಜು ಬೀಳೋದಕ್ಕಿಂತ ಮೊದಲೇನೆ ನಾವು ಏನು ಮಾಡ್ತೀವಿ, ಪಲ್ಸ್ ಮ್ಯಾಜಿಕ್ ಯೂಸ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಪೂರಾ ಕಣಿತನ ಕಾಯಿ ಹಿಡಿತದೆ ರೀ, ಕೊನೆ ಉದ್ರಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಬ್ಯಾರೆದ ನಾವು ಹೊಡ್ಲಾರ್ದಲ್ಲಿ ಯೂಸ್ ಮಾಡಿದ್ ನೋಡಿದ್ರೆ ಒಂದೊಂದು ಚೋಟ್ ಚೋಟ್ ಏನಾಯ್ತಂದ್ರಿ, ಕೊನೆ ಉದ್ರಿಗಿಸಿ ಹೂವು ಡ್ರಾಪ್ ಆಗ್ತದ, ಇಳುವ ಇಳುವರಿ ಕಮ್ಮಿ ಆಗ್ತದ.
ಕಡಿಮೆ ಆಗ್ತದೆ. ಪಲ್ಸ್ ಮ್ಯಾಜಿಕ್ ಹೊಡೆಯೋದ್ರಿಂದ ಉಪಯೋಗ ಆಗ್ಯದ ರೀ.
ಹಾಂ, ಉಪಯೋಗ ಆಗ್ಯದ.
ಹಾಂ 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 ಹಾಂ.
ಎರಡು ಸಲ ಸ್ಪ್ರೇ ಮಾಡಿದ್ವಿ ಪಲ್ಸ್ ಮ್ಯಾಜಿಕ್.
ಸರ್, ವಿಶೇಷವಾಗಿ ಇದ್ರಾಗ ಏನು ಸಾಲ ಅಂತರ ಇಟ್ಕೊಂಡಿರಿ, ಇದರಲ್ಲಿ ದುಡ್ಡು ಉಳ್ಸೋಕೆ ಏನೇನು ಪ್ಲಾನ್ಗಳು ಮಾಡಿರಿ?
ಹಾಂ, ಇದರಲ್ಲಿ ನೋಡಿ ಸರ, ಇದು ಎರಡು ಎರಡು ಸಾಲ ಏನಂದ್ರೆ ಹೆಸರು ಹಾಕಿದೀವಿ ರೀ.
ಓಹೋ.
ಇದ್ರದ್ದು ಏನಂದ್ರೆ ತೇವಾಂಶ ಏನಂದ್ರೆ ಹೆಸರಿನಿಂದ ಏನಂದ್ರೆ ತೊಗರಿಗೆ ಏನಂದ್ರೆ ತೇವಾಂಶ ಹಿಡ್ಕೋತದ್ರಿ, ಹಸಿ ಆರಲ್ಲ.
ಮುಚ್ಚಿಗೆ ಆಗ್ತದ ಭೂಮಿಗೆ.
ಹಾಂ, ರುಚಿಗೆ ಆಗ್ತದ್ರಿ. ಅದ್ರ ಸಪ್ಪಿ ಬಿದ್ದು ಏನಾದ್ರೂ ಭೀ ಒಟ್ಟು ಅದು ಭೀ ಇಳುವರಿನೂ ಬರ್ತದ.
ಹ್ಮ್.
ಮತ್ತು ಇನ್ನೂ ಒಂದು ಏನಂದ್ರೆ ಹೆಸರು ತಕೊಂಡ ಮೇಲೆ ಏನಂದ್ರೆ ಒಳಗೆ ಏನಂದ್ರೆ ಹೆಸರಿನಾಗ ಏನಂದ್ರೆ ಎಡಿ ಹೊಡೆದಿದ್ದೇವೆ, ಟ್ಯಾಕ್ಟ್ರ್ ನಿಂತೆ ಎಡಿ ಹೊಡೆದ್ವಿ.
ಹ್ಮ್. ಹ್ಮ್.
ಹಾಂ, ಟ್ಯಾಕ್ಟ್ರ್ ನಿಂತೆ ಎಡಿ ಹೊಡೆದ್ವಿ ಸಾಲು ಸಾಲು. ಎಡಿ ಹೊಡೆದ್ಮೇಲೆ ಆಮೇಲೆ ಏನಂದ್ರೆ ಒಂದು ಸಾಲು ಕುಂಟಿ ಹೊಡೆದ್ಬಿಟ್ವಿ ಅಷ್ಟೇ.
ಹ್ಮ್.
ಹಾಂ, ಮತ್ತೇನಿದ್ರು ಇದ್ರ ಅಂದ್ರೆ ಉಳಿತಾಯ ಅಂದ್ರೆ ಏನಂದ್ರೆ ಇದು ನೋಡ್ರಿ, ಇನ್ನೂ ಒಂದು ತೊಗರಿ ನಾವು ಕಟಾವು ಮಾಡ್ಬೇಕಾಯ್ತು, ಹಾರ್ವೆಸ್ಟಿಂಗ್ ಹಚ್ಚಲ್ಲ. ಏನಂದ್ರೆ ಮಷಿನ್ ಹಚ್ಚಲ್ಲ, ಯಾವ ಹೊಲ್ದಾಗೂ ಹಚ್ಚಲ್ಲ ರೀ.
ಮಿಷನ್ ಹಚ್ಚಲ್ಲ. ಹ್ಮ್ ಹ್ಮ್.
ಈಗ ಕನಿಷ್ಠ ಅಲ್ಲಿ ಮೂವತ್ತೆಂಟು ಸಾವಿರ ರೂಪಾಯಿಗೆ ಎಂಟು ಒಂಬತ್ತು ಎಕರೆ ಗುತ್ತಿ ಕೊಟ್ಟಿನಿ ಸರ್.
ಹ್ಮ್.
ಓ ಕೊಯ್ಬೇಕು, ಬಡಿಬೇಕು, ಮಷಿನ್ಗೆ ಹಾಕ್ಬೇಕು, ರಾಶಿ ಮಾಡಿ ಕೊಡ್ಬೇಕು.
ರಾಶಿ ಮಾಡಿ ಕೊಡ್ಬೇಕು.
ಇದಕ್ಕೆ ಇದಕ್ಕೂ ಏನಂದ್ರೆ ಇದಕ್ಕೆ ಏನಂದ್ರೆ ಒಂದು ಪೌಣ್ ಕ್ವಿಂಟಲ್ ಕೊಟ್ಟಿವಿ ತೊಗರಿ.
ಹ್ಮ್.
ಯಾರು ರೊಕ್ಕ ತೋತಾರ, ಯಾರು ತೊಗರಿ ತೋತಾರ. ಅಂದ್ರೆ ಇದು ಏನಂದ್ರೆ ತೊಗರಿ ಏನಂದ್ರೆ ಇದು ತೊಗರಿ ಹೊಟ್ಟೆ ಏನಂದ್ರೆ ಇದು ದನಗಳಿಗೆ ಕುರಿಗಳಿಗೆ ಆಗ್ತದೆ,
ಇಲ್ಲಿ ಬಿದ್ದಿದ್ದೆಲ್ಲ ಕಾಲ್ಗಾಯ ಆಗ್ತದ.
ಕಾಲ್ಗಾಯಿ ಆಗ್ತದೆ.
ಹ್ಮ್.
ಇದರಿಂದ ಇನ್ನೊಂದು ತೊಗರಿ ಕಟ್ಟಿಗೆನಿಂದ ಇನ್ನೊಂದು ಉಪಯೋಗ ಅದ ಸರ್. ಇನ್ನೊಂದು ಏನಂದ್ರೆ ಯಾರು ಭೀ ಒಂದು ಎಕರೆಗೆ ಏನಂದ್ರೆ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಕೊಟ್ಟು ಕರೆಂಟ್ ತಯಾರಲ್ಲ ತೊಗರಿ ಕಟ್ಟಿಗೆ ಒಯ್ಯತ್ತಾರ ಸರ್.
ಓಹೋ ಹೋ ಹೋ.
ಪವರ್ ಪ್ಲಾಂಟ್ ಇಲ್ಲಿ ಪೋಲಕ್ಪಳ್ಳಿ ಬೇರೆ ಅದ ಸರ್, ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿದೇವಿ.
ಪವರ್ ಪ್ಲಾಂಟಿಗೆ. ಹಾಂ ಹಾಂ ಹಾಂ.
ತೊಗರಿ ಕಟ್ಟಿಗೆನೂ ಒಯ್ತಾರೆ ಸರ್.
ಹೊಟ್ಟೆನೂ ಒಯ್ತಾರೆ ರೀ, ತೊಗರಿ ಕಟ್ಗಿನೂ ಒಯ್ತಾರೆ. ಈ ತೊಗರಿದಾಗ ಏನಂದ್ರೆ ನಮ್ಗೆ ಯಾವುದೇ ರೀತಿಯ ಲಾಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಂ,
ನೋಡ್ಬೋದು ಫ್ರೆಂಡ್ಸ್, ಹ್ಮ್ ಸಾಮಾನ್ಯವಾಗಿ ಅ, ಈಗೆಲ್ಲ ಗ- ತೊಗರಿ ರಾಶಿ ಮಾಡಕ್ಕೆ ಮಷಿನ್ಗಳು ಬಂದಿದ್ದಾವೆ. ಮಷಿನ್ಗಳಲ್ಲಿ ರಾಶಿ ಮಾಡ್ಬೇಕಾದ್ರೆ ಈ ಕಟ್ಟಿಗೆ ಎಲ್ಲ ಪುಡಿ ಆಗಿ ಹೋಗ್ತದೆ, ಕಟ್ಟಿಗೆ ಉಳಿಯೋದಿಲ್ಲ, ಒಟ್ಟು ಸರಿಯಾಗಿ ಸಿಗೋದಿಲ್ಲ, ಆ, ಮತ್ತು ಖರ್ಚು ಜಾಸ್ತಿ ಬರ್ತದೆ. ಈ ರೀತಿ ಆ, ಆ, ಬಡಿದು ರಾಶಿ ಮಾಡೋದ್ರಿಂದ ನಮಗೆ ಒಟ್ಟು ಸಿಗ್ತದೆ, ತೊಗರಿ ಕಟ್ಟಿಗೆನೂ ಸಿಗ್ತದೆ ಮತ್ತು ರಾಶಿ ಕೂಡ ನೀಟಾಗಿ ಆಗ್ತದೆ, ಒಂದು ಕಾಳು ವೇಸ್ಟ್ ಆಗೋದಿಲ್ಲ.
ನೀಟಾಗತ್ತೆ.
ಆ ಇನ್ನೊಂದು ಸಂತೋಷ ವಿಷಯ ಅಂದ್ರೆ ಈ ತೊಗರಿ ಕಟ್ಟಿಗೆನೂ ಖರೀದಿ ಮಾಡ್ತಾ ಇದಾರಂತೆ, ಅದ್ರ ಮಾರಾಟ ಕೂಡ ಮಾಡ್ತಾ ಇದ್ದಾರೆ, ಪವರ್ ಪ್ಲಾಂಟ್ಗೆ ಬಳಕೆ ಮಾಡ್ತಾ ಇದಾರಂತೆ.
ಹೌದು ಹೌದು.
ಈ ರೀತಿ ಆ, ವಿಚಾರ ಮಾಡಿ ಆ, ಆಲೋಚನೆಯಿಂದ ಮಾಡಿದ್ರೆ ಪ್ರತಿಯೊಂದು ಇದರಲ್ಲೂ ದುಡ್ಡು ಉಳಿಸ್ಬೋದು ಅನ್ನೋಕ್ಕೆ ಸರ್ ಅವರೇ ಕಾರಣ. ಆ, ಈ ತೊಗರಿ ಕಟ್ಟಿಗೆ ಹೆಂಗ್ ತಗೊಂತಾರೆ ಸರ್?
ತೊಗರಿ ಕಟ್ಟಿಗೆ ಒಂದು ಎಕರೆ ಮುನ್ನೂರು ರೂಪಾಯಿ ತೊಗೋತಾರೆ ಸರ್.
ಮುನ್ನೂರು ರೂಪಾಯಿ ಎಕರೆ.
ಹಾಂ, ಎರಡು ಎಕರೆ ಇತ್ತು ಆರುನೂರು ರೂಪಾಯಿ ತೊಗೋತಾರೆ.
ಹ್ಮ್ ಹ್ಮ್ ಹ್ಮ್.
ಅವರೇ ಸ್ವತಃ ಬರ್ತಾರೆ ರೀ, ಅದು ಕಟಿಂಗ್ ಮಾಡ್ಕೊಂಡು ತುಕಡಿ ಮಾಡ್ಕೊಂಡು ಹೋಯ್ತಾರೆ.
ಹ್ಮ್ ಹೋ ಹೋ ಹೋ.
ಮತ್ತು ಇನ್ನೊಂದು ಏನಂದ್ರೆ ಸರ್, ಅದು ತೊಗರಿ ನಾವು ಈಗ ಬಡದ್ ಮಾಡೋದ್ರಿಂದ ಏನಂದ್ರೆ ಒಂದು ಕ್ವಿಂಟಲ್ಗೆ ಏನಂದ್ರೆ ಐದುನೂರು ರೂಪಾಯಿ ಹೆಚ್ಚಿಗೆ ಮಾರ್ತದೆ ರೀ ಇದು ಕ್ವಿಂಟಲ್ಗೆ.
ಹ್ಮ್ ಹ್ಮ್ ಹ್ಮ್. ಯಾಕ್ ಕಾ- ಕಾಳಾಗಲ್ಲ,
ಕಾಳುಗಳು ಏನಂದ್ರೆ ದಾಣಿ ಬ್ಯಾಳೆ ಆಗಲ್ಲ.
ಬ್ಯಾಳೆ ಆಗಲ್ಲ.
ಇನ್ನೊಂದು ಏನಂದ್ರೆ ಸೈಜ್ ಕಟ್ ಆಗ್ತದೆ ರೀ. ಇದಕ್ಕೇನಂದ್ರೆ ಇದು ಇದು ಇವು ಇವು ನಾವು ಬೇಕಾಯ್ತಂದ್ರೆ ತೊಗರಿ ಏನಂದ್ರೆ ಬೀಜೋಪಚಾರಕ್ಕೂ ಬೀಜ ಕೇಂದ್ರಗಳಿಗೂ ಕೊಡ್ತೀವಿ.
ಹ್ಮ್
ರದ್ದೆವಾಡಿಗೆ ಏನು ಬೀಜ ಕೇಂದ್ರ ಇರ್ತಲ್ಲ ಅಲ್ಲಿನೂ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವು ಕಟಿಂಗ್ ಮಷಿನ್ ಹಚ್ಚಿದ್ರ ನಂತರ ದಾಣಿಗಳು ಕಟ್ ಆಗ್ತಾವ, ಬ್ಯಾಳೆ ಆಗ್ತಾವ ರೀ, ಮೊಳಕೆ ಬರಲ್ಲ.
ಮೊಳಕೆ ಬರಲ್ಲ. ಹ್ಮ್.
ಅದ್ರಾಗ ಏನಂದ್ರೆ ಮತ್ತು ಜರ್ಮೇಷನ್ ಕಡಿಮೆ ಬರ್ತದೆ.
ಹೌದು.
ಹಂಗಾಗಿ ನಾವು ಈ ಟೈಪ್ ಇದನ್ನು ಇದರಿಂದ ಭೀ ಬೀಜೋಪಚಾರ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ದಾಣಿ ಏನಂದ್ರೆ ಬೋಲ್ಡ್ ಬರ್ತದೆ ರೀ.
ಹೌದ್ರಿ.
ನಾವು ಪಲ್ಸ್ ಮ್ಯಾಜಿಕ್ ಏನು ಯೂಸ್ ಮಾಡ್ತಿಲ್ಲ, ಅದರಿಂದ ದಾಣಿ ದಪ್ಪ ಆಗ್ತದೆ ಕಾಳು.
ಹ್ಮ್ ಹ್ಮ್.
ಹಾರ್ವೆಸ್ಟಿಂಗ್ ಮಷಿನ್ ಹಚ್ಚೋದ್ರಿಂದ ಏನಾಗ್ತದೆ ರೀ, ಟ್ವೆಂಟಿ ಫೈವ್ ನಿಂದ ತರ್ಟಿ ಪರ್ಸೆಂಟ್ ಏನಂದ್ರೆ ದಾಣಿ ಏನಂದ್ರೆ ಕೆಳ ಬೀಳ್ತದೆ.
ಸಿಡ್ದು ಬೀಳ್ತದ, ಸಿಡ್ದು ಬೀಳ್ತದ.
ಮತ್ತು ಇನ್ನೊಂದು ಏನಂದ್ರೆ ದಂಟುಗಳು ಅಡ್ಡ ಬಿದ್ದಿದ್ದ ದಂಟುಗಳು ಏನಂದ್ರೆ ಒಂದು ಬಿ ತೊಗೊಂಬಲ್ಲ, ಅದು ತೊಗೊಂಬಲ್ಲ.
ತೊಗಲ್ರಿ.
ಅದಕ್ಕೆ ಇದು ಏನಂದ್ರೆ ನಾವು ಕೊಯ್ದು ಬಡಿಯೋದು ಮಾಡೋದು ರಾಶಿ ಮಾಡೋದ್ರಿಂದ ಏನಂದ್ರೆ ರೈತರಿಗೆ ಏನಂದ್ರೆ ಬೆನಿಫಿಟೇ ಅದ, ಲಾಸ್ ಅಂತೂ ಇಲ್ಲ. ರೈತರು
ಈಗ ನ್- ಆ, ಈ ಸಾ- ನೂರಾರು ಎಕರೆ ಬೆಳೆದವ್ರಿಗೆ ನಿರ್ವ ಇಲ್ಲ, ಮಷಿನ್ ಹಚ್ಬೇಕಾಗ್ತದ.
ಮಷಿನ್ ಹಚ್ಬೇಕಾಗ್ತದೆ.
ಈಗ ನಾಲ್ಕೈದು ಎಕರೆ ಹತ್ತು ಎಕರೆ ಬೆಳೆದವ್ರಿಗೆ ಆರಾಮಾಗಿ ಆ ಮಾಡ್ಬೋದು, ರಾಶಿ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಲೇಬರ್ ನಿಂತ ಮಾಡ್ಬೋದು.
ಹ್ಮ್
ಎಷ್ಟು ಉಳಿತಾಯ ಅದ. ಲೇಬರ್ ನಿಂತ ಮಾಡಿದ್ರೆ ಯಾವತ್ತೂ ಲಾಸ್ ಇಲ್ಲ. ಹೊಟ್ಟು ಉಳಿತದ್ರಿ, ತೊಗರಿ ಕಟ್ಟಿಗೆ ಉಳಿತದ, ಮತ್ತೇನಂದ್ರೆ ಹಾಳಾಗಲ್ಲ ತೊಗರಿ.
ಹ್ಮ್
ಮೇನ್ ಏನಂದ್ರೆ ಅದು ಟೈರ್ ಹೋಗಿಸಿಂದ ಅಡ್ಡ ಬಿದ್ದಿದ್ದ ಹಂಟುಗಳು ಒಂದು ಬಿ ತೊಗೊಂಬಲ್ರಿ. ಅದು ಟೈರ್ ಮೇಲೆ ಹೋಯ್ತು ಅಂದ್ರೆ ಮ್ಯಾಲಿಂದ ಏನಾಗ್ತದ್ರಿ, ಒಟ್ಟು ಪೂರಾ ದಾಣಿ ಅಂದ್ರೆ ನೆಲ ನೆಲಕ್ಕೆ ಬೀಳ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಮುಂದಿನ ವರ್ಷ ನಾವು ಬಿತ್ತತನ ತೊಗರಿಕಿನ ಹೆಚ್ಚಿಗೆ ಅದು ಒಳ ಬಿದ್ದಿ ದಾಣಿನೇ ಹೇಳ್ತದ್ರಿ.
ಮೊಳಕೆನೆ ಬಂದಿರ್ತದೆ. ಹೌದ್ರಿ.
ಹಾಂ, ಈ ಗೊತ್ತಾಗಲ್ಲ.
ಅದು ಬಿತ್ತಿದ್ ಯಾವ್ದೋ ಬಂದದ್ ಯಾವ್ದೋ ಗೊತ್ತಾಗಲ್ಲ.
ಈ ನಡು ಏನಂದ್ರೆ ಸಾರುಗಳ್ದಾಗ ಎಲ್ಲ ಹೇಳ್ತದ್ರಿ ಅದು.
ಹ್ಮ್ ಹೌದ್ರಿ.
ಈ ಸಾಲ ಬಿಟ್ಟು ಮತ್ತೆ ಅಲ್ಲಿ ಬಿ ಹೇಳ್ತದೆ. ಹಾಂ
ಪ್ಲಾಟ್ನಾಗ ಈರುಳ್ಳಿ ಇತ್ತೇನ್ರಿ?
ಹಾಂ, ಈರುಳ್ಳಿ ಐತಿ ಸರ್. ಇದು ಒಂದು ಎಕರೆ.
ಹಾ ಹಾ ಹಾರ್ವೆಸ್ಟಿಂಗ್ ಆಗ್ಯದ್ರಿ?
ಹಾಂ, ಹಾರ್ವೆಸ್ಟಿಂಗ್ ಆಗ್ಯದ ಸರ್.
ಓಹೋ, ಈ ತರ ಸೈಜ್ ಸಪ್ರೇಟ್ ಮಾಡಿರೇನ್ ಸರ್?
ಸೈಜ್ ಸಪ್ರೇಟ್ ಮಾಡ್ತೀವಿ ಸರ್. ಮೂರು ಕ್ವಾಲಿಟಿ ಮಾಡ್ತೀವಿ.
ಓಹೋ ಹೋ. ಹ್ಮ್ ಹ್ಮ್.
ಒಂದು ಒಂದನೇ ನಂಬರ್, ಮತ್ತು ಎರಡನೇ ನಂಬರ್, ಮತ್ತು ಮೂರನೇ ನಂಬರ್, ಈ ಥರ ಮಾಡ್ತೀವಿ.
ಮೂರನೇ ನಂಬರ್.
ಇದೇನಂದ್ರೆ ಚೆಲ್ಲಿದೆ ಸರ್, ಇದು ಹಚ್ಚಿದಲ್ಲ.
ಹ್ಮ್ ಹ್ಮ್. ಎಲ್ಲ ಚೆಲ್ಲಿದ್ದೆ ರೀ.
ಹಾಂ, ಚೆಲ್ಲಿದೆ, ಈ ಟೈಪ್ ಬರ್ತದೆ ಸರ್. ಹಾಂ,
ಓಹೋ ಹೋ ಹೋ.
ಈಗ ಇದು ಹಾರ್ವೆಸ್ಟಿಂಗ್ ಆದ್ಮೇಲೆ ಏನ್ ಹಾಕ್ತೀರಿ ಸರ್?
ಇದು ಹಾರ್ವೆಸ್ಟಿಂಗ್ ಆದ್ಮೇಲೆ ಮತ್ತೆ ಗಳೆ ಹೊಡೆದು ಸರ್ ಗೋಧಿ ಹಾಕೋತೀವಿ ರೀ.
ಹ್ಮ್ ಹ್ಮ್ ಹ್ಮ್
ಗೋಧಿ ಹಾಕಿ ಎತ್ತುಗಳಿಗೆ ಮೆಕ್ಕೆಜೋಳ ಅದು ಹಾಕೊಂಡ್ಬಿಡ್ತೀವಿ.
ಹ್ಮ್ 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 ಓ ಸರ್, ಈ ಕಡೆ ಏನಾದ್ರಿ?
ಹಾಂ, ಇದು ಉಳ್ಳಾಗಡ್ಡಿ ಹಾರ್ವೆಸ್ಟಿಂಗ್ ಮಾ ತಕೊಂಡು ಸರ್ ಇದು ಗೋಧಿ ಹಾಕಿದ್ದೀವಿ.
ಓ, ಇದ್ರಾಗ ಗೋಧಿ ಹಾಕಿರೇನು ಸರ್?
ಹಾಂ, ಗೋಧಿ ಹಾಕಿದ್ದೀವಿ.
ಹ್ಮ್ ಹ್ಮ್ ಇದ್ರಲ್ಲಿ ಏನ್ ಪ್ಲಾನ್ ಮಾಡಿ ಹಾಕಿರಿ ಸರ್, ಯಾವ ತರ ಹಾಕಿರಿ?
ಇದರಲ್ಲಿ ಅಂದ್ರೆ ಹೆಂಟಿಲಿ ಜಾಸ್ತಿ ಇದ್ದು ಅಂದ್ರೆ ಏನು ಸರ್ ಏನು ಮಾಡಿದ್ದೀವಿ, ಸ್ಪ್ರಿಂಕ್ಲರ್ ಹಚ್ಚಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈ ಸ್ವಲ್ಪ ಎಲ್ಲ ಹೆಂಟಿ ಕಮ್ಮಿ ಇದ್ದು ಅಂದ್ರೆ ರೇನ್ ಪೈಪ್ ಯೂಸ್ ಮಾಡಿದ್ವಿ.
ಅಂದ್ರೆ ಎಂಟಿ ಜಾಸ್ತಿ ಇದ್ದಲ್ಲಿ ಸ್ಪ್ರಿಂಕ್ಲರ್ ನೀರ್ ಬಡದು ಕರಗ್ತಾವ ಅಂತೇಳಿ.
ಕರಗ್ತಾವ ಅಂತೇಳಿ ಆ ಥರ ಮೊಳಕೆ ಸರಿಯಾಗಿ ಬರ್ತದೆ ಅಂತೇಳಿ ಆ ಥರ ಪ್ಲ್ಯಾನ್ ಮಾಡಿ ಇದು ಮಾಡಿದ್ದೀವಿ.
ಹ್ಮ್ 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 ಇದ್ರಲ್ಲಿ ಗೋಧಿ ಬಿತ್ತಿರ್ರಿ, ಚೆಲ್ಲಿರಿ?
ಚಲ್ಲಿದೇವೆ ಸರ್. ಇದು
ಏನ್ ಕಾನ್ಸೆಪ್ಟ್ ಸರ್ ಇದು ಚೆಲ್ಲದು?
ಇದು ಚೆಲ್ಲದಂದ್ರೆ ಸರ್ ಅದು ಬಿತ್ತಿದೇವು ಅಂದ್ರೆ ಏನಾಗ್ತದ ರೀ, ಅದು ಕೂರ್ಗಿ ಹೋಗಿ ಏನಾಗ್ತದ, ಇದು ಹಾಳು ಭೂಮಿಗೆ ಏನಾಗ್ತದ ಹಿಂಗೆ ಪ್ಯಾಕ್ ಆಗಿಸಿಂದ ಮೊಳಕೆ ಕಮ್ಮಿ ಬರ್ತದೆ ನಮ್ಮಲ್ಲಿ.
ಓಹೋ, ಸಿಮೆಂಟ್ ಆದಂಗ ಆಗ್ಬಿಡ್ತದ.
ಸಿಮೆಂಟ್ ಆದಂಗೆ ಆಗ್ತದ, ಮೊಳಕೆ ಕಮ್ಮಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಚೆಲ್ಲದು ಸೀದಾ ಮ್ಯಾಲೆ ಇಟ್ಟು ಗಳೆ ಹೊಡ್ಸಾಡ್ತೀವಿ ರೀ.
ಹ್ಮ್ ಹ್ಮ್
ಹೊಡ್ಸಾಡಿ ಹಂಗೆ ಬೆನ್ನಿಗೆ ನೀರು ಹಾಕ್ಬಿಡ್ತೀವಿ.
ಓಹೋ ಹೋ ಹಾಂ ಇದ್ರ ಹ್ಮ್
ಹಾಂ, ಮಡಿ ಮಾಡೋದು ಖರ್ಚು ಉಳಿತದೆ ಸರ್ ಇದಕ್ಕೆ. ಹಾಂ, ಮೇನ್ ಅಂದ್ರೆ ಮಡಿ ಮಾಡಿ ಮನುಷ್ಯರು ನೀರು ಬಿಡೋದು ಕ ಉಳಿತ ಉಳಿತಾಯ ಆಗ್ತದ.
ಹ್ಮ್ ಹ್ಮ್
ಇವೆಲ್ಲ ಏನಂದ್ರೆ ರೇನ್ ಪೈಪು ಸ್ಪ್ರಿಂಕ್ಲರಿಂದ ಮಾಡ್ಕೋತೀವಿ ಸರ್ ಎಲ್ಲ. ಇದು ಕಬ್ಬಿನ ಪ್ಲಾಟ್ ಮೂರು ಎಕರೆ ಸರ್. ಇದು ಮೂರು ಎಕರೆ ನಾಲ್ಕು ಫೀಟಿನ ಸಾಲು.
ಹ್ಮ್ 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 ಯಾವ ರೇಟ್ ಹಾಕಿರಿ ಸರ್?
ಇದು ನೈಂಟಿ ತ್ರೀ ನೈಂಟಿ ಟೂ ಅಂತೇಳಿ ಚಿಂಚೋಳಿ ಬೀಜ ಅಂತೀವಿ ಸರ್ ನಾವು.
ಚಿಂಚೋಳಿ ಬೀಜ ಹಾಕಿರಿ. ಹಾಂ ಹಾಂ
ಹಾಂ, ಚಿಂಚೋಳಿ ಬೀಜ. ಇದು ಏನಂದ್ರೆ ಮೂರನೇ ಬೆಳೆ ಇದೆ ಸರ್ ಇದು.
ಮೂರನೇ ಕುಳೆ. ಹ್ಮ್ ಹ್ಮ್ ಹ್ಮ್
ಹಾಂ, ಮೂರನೇ ಬೆಳೆ ಇದೆ ರೀ. ಸ್ವಲ್ಪ ಏನಂದ್ರೆ ನೀರು ಏನಂದ್ರೆ ಬೇಸಿಗೆ ಜರ ಕಮ್ಮಿ ಇದ್ದು ಇದರ ಬೆಳೆ ಕುಂಠಿತ ಆಗ್ಯದ.
ಹ್ಮ್ ಹ್ಮ್
ಇದರ ವಿಶೇಷತೆ ಏನೋ ಒಂದು ಏನಂದ್ರೆ ಸರ್, ಇದಕ್ಕೆ ನಾಲ್ಕು ಫೀಟಿಗೆ ಒಂದು ಸಾಲ ಸಾಲು ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಇವು ನಾಲ್ಕು ಫೀಟಿಗೆ ಒಂದು ಹೋಲ್ ಹೊಡೆದಿವಿ ಸರ್.
ಓಹೋ ಹೋ ಹೋ ಹೋ
ನಾಲ್ಕು ಫೀಟಿಗೆ ಒಂದು ಹೋಲ್ ಹೊಡೆದಿದ್ದೀವಿ. ಒಂದು ಪೈಪಿಗೆ ಏನಂದ್ರೆ ಐದು ಹೋಲ್ ಹೊಡೆದಿವಿ.
ಐದು.
ಎರಡು ಪೈಪ್ ನಡು ಹತ್ತು ಹೋಲ್ ಹೊಡೆದಿವಿ.
ಹ್ಮ್ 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 ಹ್ಮ್
ಒಂದು ಸಲಕ್ಕೆ ಏನಂದ್ರೆ ಹತ್ತು ಖಾಲಿ ಹೋತವ್ ಸರ್ ಒಮ್ಮೆ.
ಹತ್ತು ಸಾಲಿಗೆ ಹೋಗ್ತಾವ್ರಿ. ಹ್ಮ್ ಹ್ಮ್
ಹತ್ತು ಖಾಲಿ ಹೋತವ್. ಇದು ಇನ್ನೊಂದು ಏನಂದ್ರೆ ನಾವು ಬಿಡ್ ನೀರು ಅಂತೇವೆ ಸರ್.
ಹ್ಮ್
ಬಿಡ್ ನೀರು ಬಿಟ್ರೆ ಜಲ್ದಿ ಹೋಗ್ತದ, ಆ ಕಡೆ ಕಡೆ ನಿಂದಿರ್ತಾವ ನೀರು,
ಕಡೆಗೆ ನಿಂದಿರ್ತಾವ್ರಿ. ಆ ನೀರ್ ಹಾರ್ ಜಲ್ದಿ ಹರ್ಕೊಂಡ್ ಹೋಗ್ತಾವ, ತೊಯ್ಯೋದಿಲ್ಲ.
ಜಲ್ ಹಾರ್ಕೊಂಡು ಹೋಗ್ತಾವ. ಇದು ಏನಂದ್ರೆ ಇದು ನಾವು ಎಷ್ಟು ಬೇಕಷ್ಟು ನಾವು ವಾಲ್ ಇದೆ ಬಾವಿದಲ್ಲಿ.
ಹ್ಮ್
ಇದು ಸಣ್ಣ ಏನಂದ್ರೆ ಬಿಟ್ಟೆವು ಅಂದ್ರೆ ತೊಯ್ಕೋತ ಹೋಗ್ತದ್ರಿ. ಎಂಟು ದಿವ್ಸ ಹದಿನೈದು ದಿವಸ ತನಕ ಒಟ್ಟು ನೀರಿಗೆ ಬರಲ್ಲ.
ನಿಧಾನಕ್ಕೆ ನೀರ್ ಉಣ್ಕಂತ ಹೋಗ್ತದ್ರಿ. ಹ್ಮ್ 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 ಹ್ಮ್
ಇದೇನಂದ್ರೆ ಆಳುಗಳು ಇಲ್ದಂಗೆ ಇದೊಂದು ನಾವು ಹೊಸದು ನಮ್ಮ ಟೆಕ್ನಿಕ್ ಮಾಡಿ ನಾವು ಮಾಡ್ಕೊಂಡಿವಿ.
ಓಹೋ ಹೋ
ಹಾಂ, ಎರಡು ಪೈಪಿಗೆ ಏನಂದ್ರೆ ಜಾಯಿಂಟ್ ಮಾಡಿದೇವ್ರಿ ಈ ಥರ. ಮುಂದೆ ಏನಂದ್ರೆ ಡಕ್ಕನ್ ಹಚ್ಚಿಬಿಡ್ತೀವ್ರಿ ಅಲ್ಲಿ.
ಹ್ಮ್ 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 ಹ್ಮ್
ಇವು ಕರೆಕ್ಟ್ ನಾಲ್ಕು ಫೀಟಿಗೆ ಒಂದು ಕರೆಕ್ಟ್ ನಾಲ್ಕು ಫೀಟಿಗೆ ಒಂದು ಸಾಲಕ್ಕೆ ಏನಂದ್ರೆ ಕರೆಕ್ಟ್ ಹೋಗ್ತಾವೆ ಸರ್ ನೀರು.
ಓಹೋ
ಎಲ್ಲ ಪೈಪ್ ಹೋಲ್ಗಳಿಗೆ ಕರೆಕ್ಟ್ ನೀರು ಹೋಗ್ತವೆ.
ಎಲ್ಲಾ ಸಾಲುಗಳಿಗೆ ಒಂದೇ ಸಮ ನೀರ್ ಹೋಗ್ತಾವ್ರಿ, ಚಂದ ನೀರ್ ಉಣ್ತದಲ್ಲ.
ಒಂದೇ ಸಮ ನೀರು ಹೋಗ್ತದೆ, ಚಂದ ನೀರು ಹೋಗ್ತದೆ.
ಕಬ್ಬು ಹಾರ್ವೆಸ್ಟ್ ಆಗಿ ಎಷ್ಟ್ ದಿನ ಆಗ್ಯದ್ರಿ?
ಈ ಕಬ್ಬು ಹಾರ್ವೆಸ್ಟ್ ಆಗಿ ಹನ್ನೆರಡು ದಿವಸ ಆಯ್ತು ಸರ್ ಈಗ.
ಹ್ಮ್ ಹ್ಮ್
ಇದು ಏನಂದ್ರೆ ಹಾರ್ವೆಸ್ಟ್ ಮಾಡಿದ್ಮೇಲೆ ಏನಂದ್ರೆ ಇದು ಏನಂದ್ರೆ ಸಸಿಗಳು ಇದು ಇದು ಇವು ಮೊಳಕೆಗಳು ಏನಂದ್ರೆ ಕಟ್ ಮಾಡಿ ಕಟ್ ಮಾಡೋದು ಬುಡ್ಚಿ ಕಟ್ ಮಾಡೋದೊಂದು ಬರ್ತದೆ ರೀ. ಮತ್ತೇನಂದ್ರೆ ಇದು ರವದಿ ಏನಂದ್ರೆ ಬುಕ್ಣಿ ಮಾಡೋದೊಂದು ಮಷಿನ್ ಬರ್ತದೆ ರೀ.
ಓಹೋ ಹೋ ರೌದಿ ಸುಡಲ್ರಿ ನೀವು?
ಸುಡಲ್ ನಾವ್ರಿ ಒಟ್ಟ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನೊಂದು ಏನಂದ್ರೆ ಇದರಿಂದ ಬೆನಿಫಿಟ್ ಏನಂದ್ರೆ ನಮಗೆ ಬೇಸಿದ ನೀರು ಏನಂದ್ರೆ ತೇವಾಂಶ ಕಾಪಾಡ್ಕೊತದ. ಮತ್ತು ಇದು ಇದರಿಂದ ಡಿಕಾಂಪೋಸರ್ ಗೊಬ್ಬರ ಬ ಗೊಬ್ಬರ ಆಗ್ತದೆ ರೀ.
ಹ್ಮ್ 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 ಹ್ಮ್
ಡಿಕಾಂಪೋಸ್ಟ್ ಗೊಬ್ಬರ ಆಗ್ತದೆ. ಅದಕ್ಕಾಗಿ ಇದು ಬುಕ್ಣಿ ಮಾಡಿ ಮ್ಯಾಲೆ ಏನಂದ್ರೆ ನೀರು ನೀರು ಬಿಟ್ಟೇವಂದ್ರೆ ಏನಾಗ್ತದೆ ರೀ, ಇದಕ್ಕೆ ನೀರು ಹಾರ್ಕೊಂಬರಲ್ಲ ಭೂಮಿ.
ಹ್ಮ್ ತೇವಾಂಶ ಹಿಡ್ಕೊಂಡ್ ಹಿಡ್ಕೊಂಡ್ರಿ.
ಜಲ್ದಿ. ತೇವಾಂಶ ಹಿಡ್ಕೊಂಡಿರ್ತದೆ.
ಓಹೋ ಹೋ.
ಹಾಂ ರೀ. ಇದು ಇದ್ರಾಗ ಇನ್ನೊಂದು ಏನಂದ್ರೆ ಇದು ಹುಲ್ಲು ಹುಲ್ಲು ಏನು ಆಗ್ತದಲ್ರಿ, ಒಳಗಿಂದ ಹುಲ್ಲು ಏನಂದ್ರೆ ಮತ್ತೆ ನಾವು ಇದು ನಾವು ಸುಟ್ಟೇವೆ ಅಂತಂದ್ರೆ ಇವು ಮರಿಗಳೇನೋ ಸಂಖ್ಯೆ ಅಂದ್ರೆ ಕಡಿಮೆ ಆಗ್ತಾವ.
ಹಂಗಾಗಿ ರೌದಿ ಸುಡಲ್ರಿ. ಹ್ಮ್. ಹೌದ್ರಿ.
ಅದ್ರ ಸಲಿಂದ ಸುಡಲ್ರಿ.
ಹ್ಮ್ ಹ್ಮ್. ಈ ತರ ಮಾಡೋದ್ರಿಂದ ಕಳೆನೂ ಬರಲ್ರಿ.
ಈ ಕಳೆನೂ ಬರಲ್ಲ ಒಟ್ಟ.
ಹೋ ಹೋ.
ಹಾಂ
ಒಳ್ಳೆ ಐಡಿಯಾ ಮಾಡ್ರಿ ಸರ್.
ಹಾಂ ಓಕೆ ಸರ್, ಧನ್ಯವಾದ.
ಕೆಲವೊಬ್ರು ಏನಂತಾರ್ರಿ, ಈ ರೀತಿ ರೌದಿ ಬಿಟ್ರೆ ರೌದಿ ಜಲ್ದಿ ಕರಗಲ್ಲ, ಒಳಗ್ ಗಳೆ ಹೊಡ್ಯಾಕಾಗಲ್ಲ, ನೀರ್ ಬಿಡ್ಲಕ್ಕಾಗಲ್ಲ ಅಂತಿರ್ತಾರ್ರಿ.
ಆ ಹಾಗೇನಿಲ್ಲ ಸರ್, ಒಂದ್ಸಲ ನೀರು ಬಿಟ್ಟು ಅಂದ್ರೆ ಆಟೋಮೆಟಿಕ್ಕಾಗಿ ಕೊಳ್ತು ಹೋಗ್ತದೆ ರೀ.
ಹ್ಮ್ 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 ಹ್ಮ್.
ಇದು ಕೊಳ ಇದು ರೌಂಡ್ ಒಂದು ಮಷಿನ್ ಬರ್ತದೆ, ಆ ಮಷಿನಿಂದ ಏನಂದ್ರೆ ಬುಕ್ಣಿ ಬುಕ್ಣಿ ಪುಡಿ ಪುಡಿ ಮಾಡ್ತದೆ ಪೂರಾ.
ಹ್ಮ್ ಹ್ಮ್ ಹ್ಮ್.
ರೋಟ್ರ್ ಯಾವ ಸಿಸ್ಟಮ್ ಇರ್ತಲ್ಲ ಅದೇ ಸಿಸ್ಟಮ್ ಎರಡೆರಡು ಸಾಲ ಹೋಯ್ತದ್ರಿ ಅದು.
ಹಾಂ ರೀ. ಹ್ಮ್ ಹ್ಮ್.
ಈ ಬುಕ್ಣಿ ಮಾಡಿಬಿಡ್ತದೆ. ಹಾಂ, ಇದು ಬುಡ್ಚಿ ಮೇಲೆ ಹೈಟ್ ಕಟ್ ಮಾಡಿ ಇದನ್ನು ಕಟ್ ಮಾಡ್ತದೆ, ಇದನ್ನು ಏನಂದ್ರೆ ರೌದಿ ಬುಕ್ಣಿ ಮಾಡ್ತದೆ.
ಪು- ಪುಡಿ ಮಾಡ್ತದ. ಓ ಹೋ ಹೋ.
ಹಾಂ,
ಆ ಥರ ಮಾಡೋದ್ರಿಂದ ಅನುಕೂಲ ಆಗ್ಯದ್ರಿ.
ಅನುಕೂಲ ಆಗ್ತದೆ.
ಓಕೆ.
ಹಾಂ.